ಚಿಕ್ಕದಾಗಿದ್ದರೂ ಚೊಕ್ಕದಾಗಿ ನಿರ್ಮಾಣಗೊಂಡಿರುವ ಮನೆ, ಕನಸಿನ ಮನೆಯಲ್ಲಿ ಹಾಯಾಗಿರುವ ಪುಟ್ಟ ಕುಟುಂಬ. ಪ್ರಧಾನಿ ಮೋದಿಯಿಂದ ಗೌರವ ಭಾಗ್ಯದ ಡಬಲ್ ಧಮಾಕ ಸುದ್ದಿ ತಿಳಿದ ಖುಷಿ. ಈ ದೃಶ್ಯ ಕಂಡುಬಂದಿದ್ದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ಪಟ್ಟಣದ ವೆಂಕಟೇಶ್ವರ ಬಡಾವಣೆಯಲ್ಲಿ. ಹೌದು, ಬಳ್ಳಾರಿ ಜಿಲ್ಲೆ ಕೂಡ್ಲುಗಿ ತಾಲೂಕಿನ ಸಿದ್ದಾಪುರದ ಕರಿಬಸಪ್ಪ, ಚಳ್ಳಕೆರೆ ತಾಲೂಕಿನ ಪಂಕಜ ದಂಪತಿ ಬದುಕು ಕಟ್ಟಿಕೊಳ್ಳಲು ಒಂದು ದಶಕದ ಹಿಂದೆಯೇ ಚಳ್ಳಕೆರೆ ಪಟ್ಟಣ ಸೇರಿದ್ರು. ಪುಟ್ಟದಾಗಿ ಕಿರಾಣಿ ಅಂಗಡಿ ನಡೆಸಿ ಬದುಕು ನಡೆಸುತ್ತಿರುವ ಬಡ ಕುಟುಂಬ ಗೃಹ ನಿರ್ಮಾಣದ ಕನಸು ಕಟ್ಟಿಕೊಂಡಿತ್ತು. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ರೂಪಾಯಿ, ರಾಜ್ಯ ಸರ್ಕಾರದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ನೆರವು ಪಡೆದಿದ್ರು. ಕನಸಿನ ಮನೆ ಚೆನ್ನಾಗಿ ನಿರ್ಮಿಸಬೇಕೆಂದು ಹಗಲು ರಾತ್ರಿ ಶ್ರಮಿಸಿ ಟ್ವೆಂಟಿ ಇಂಟು ತರ್ಟಿ ಅಡಿಯ ಸೈಟ್ನಲ್ಲಿ ಸುಂದರವಾದ ಕಟ್ಟಡ ನಿರ್ಮಿಸಿದ್ರು. ಇದೀಗ ಜನವರಿ ಒಂದರಂದು ಪ್ರಧಾನಿ ಮೋದಿ ಆನ್ಲೈನ್ ಕಾರ್ಯಕ್ರಮದ ಮೂಲಕ ಅತ್ಯುತ್ತಮ ಮನೆ ನಿರ್ಮಾಣ ವರ್ಗ ಅಡಿಯಲ್ಲಿ ಚಳ್ಳಕೆರೆಯ ಪಂಕಜ ಅವರು ಆಯ್ಕೆಯಾಗಿದ್ದಾರೆ. ರಾಜ್ಯದಲ್ಲಿ ಎರಡನೇ ಸ್ಥಾನ ಪಡೆದಿದ್ದು ಜನವರಿ ಒಂದರಂದು ಗೌರವಕ್ಕೆ ಪಾತ್ರರಾಗಲಿದ್ದಾರೆ. ಡಿಸಿ ಕಚೇರಿಗೆ ಕುಟುಂಬ ಸಮೇತ ಆಗಮಿಸಲಿರುವ ಪಂಕಜ ಅಧಿಕಾರಿಗಳ ಸಮ್ಮುಖದಲ್ಲಿ ಆನ್ಲೈನ್ ಕಾರ್ಯಕ್ರಮದ ಮೂಲಕ ಮೋದಿಯಿಂದ ಗೌರವಕ್ಕೆ ಪಾತ್ರರಾಗಲಿದ್ದಾರೆ. ಈ ಬಗ್ಗೆ ಪಂಕಜ ಖುಷಿ ವ್ಯಕ್ತಪಡಿಸಿದ್ದು ಹೀಗೆ.
ನಮ್ಗೆ ಈ ಪ್ರಧಾನಮಂತ್ರಿ ಯೋಜನೆಯಿಂದ ಈ ಯೋಜನೆ ಪ್ರಾರಂಭ ಆಗಿದೆ ಅಂತ ತಿಳಿದ ಮೇಲೆ ನಮಗೆ ಭಾಳ ಖುಷಿ ಆಯಿತು. ಮತ್ತು ನಾವು ಇದಕ್ಕೆ ಅಪ್ಲಿಕೇಶನ್ ಹಾಕಿದ್ವಿ. ಮತ್ತು ನಮಗೆ ಸಾಲ ಕೊಟ್ಟರು, ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ಸಾಲ ಕೊಟ್ಟರು. ಅದನ್ನು ಈ ನಮ್ಮ ಚಿಕ್ಕದಾಗಲಿ ಚೊಕ್ಕವಾಗಿ ಅದನ್ನು ಸದುಪಯೋಗ ಮಾ ಹಣ ಸದುಪಯೋಗ ಪಡ್ಕೊಂಡು ಮಾಡ್ಕೊಂಡಿದ್ದೀವಿ. ನಮಗೆ ಅದ್ರಾಗೂ ನಮ್ಮ ಮನೆ ಅವಾರ್ಡಿಗೆ ಸೆಲೆಕ್ಟ್ ಆಗೈತಂತ ನಮಗೆ ಇನ್ನೂ ತುಂಬಾ ಖುಷಿ ಆಗ್ತಾಯಿದೆ. ಅದು ನಾನು ಕನಸ್ನಾಗೂ ನಾವು ಯೋಚನೆ ಮಾಡಿರಲಿಲ್ಲ. ನಮ್ಮ ಮನೆ ಕಟ್ಕೋಬೇಕು ಅಂತ ನಮಗೆ ಒಂದು ಚಿಕ್ಕ ಆಸೆ ಇತ್ತು. ಅದು ಯಾವಾಗ ಈಡೇರುತ್ತಂತ ಗೊತ್ತಿರಲಿಲ್ಲ. ಆದರೆ ಈ ಪ್ರಧಾನಮಂತ್ರಿ ಅವರಿಂದ ಆ ಆಸೆನೂ ನಮ್ಗೆ ಈಡೇರಿತು.
ಇನ್ನು ಸರ್ಕಾರಿ ಅನುದಾನ ಸದ್ಬಳಕೆ ಮಾಡಿಕೊಂಡು ಪಂಕಜ ಕುಟುಂಬ ಉತ್ತಮ ಮನೆ ನಿರ್ಮಾಣ ಮಾಡಿಕೊಂಡಿದೆ. ಸುಂದರ ವಿನ್ಯಾಸ, ಕ್ವಾಲಿಟಿ ಕಟ್ಟಡ, ಉತ್ತಮವಾದ ಕಿಟಕಿ ಬಾಗಿಲು, ಟೈಲ್ಸ್ ಅಳವಡಿಸಲಾಗಿದ್ದು ಅತ್ಯಾಧುನಿಕ ಶೈಲಿಯ ಕಿಚನ್, ವಿದ್ಯುತ್ ಕೆಲಸ ಗಮನ ಸೆಳೆಯುತ್ತಿದೆ. ಕಂಪೌಂಡ್, ಮೆಟ್ಟಿಲುಗಳ ನಿರ್ಮಾಣ ಯಾವುದೇ ಆಧುನಿಕ ಮನೆಗೆ ಕಡಿಮೆ ಇಲ್ಲದಂತೆ ಅಚ್ಚುಕಟ್ಟಾಗಿ ನಿರ್ಮಿಸಲಾಗಿದೆ. ಅಧಿಕಾರಿಗಳ ಸಲಹೆ ಸೂಚನೆ ಮೇರೆಗೆ ಅದ್ಭುತವಾದ ಮನೆ ಕಟ್ಟಿಕೊಂಡಿರುವ ಪಂಕಜ ದಂಪತಿ ಈಗ ಪ್ರಧಾನಿಯಿಂದ ಗೌರವಕ್ಕೆ ಪಾತ್ರರಾಗಿದ್ದು ಜಿಲ್ಲೆಯ ಜನರಲ್ಲಿ ಹೆಮ್ಮೆ ಮೂಡಿಸಿದೆ.
ಪೂರ್ಣಗೊಂಡ ಮನೆಗಳ ಛಾಯಾಚಿತ್ರಗಳನ್ನು ಈ ಒಂದು ಪ್ರಶಸ್ತಿಗೋಸ್ಕರ ನಾವು ಗೌರ್ಮೆಂಟ್ ಆಫ್ ಇಂಡಿಯಾಕ್ಕೆ ನಾವು ಕಳಿಸಿದ್ವಿ.
ಈ ಕಳಿಸಿದ ನಾವು ಇಡೀ ಕರ್ನಾಟಕ, ಇಡೀ ಭಾರತದಾದ್ಯಂತ ಎಲ್ಲ ರಾಜ್ಯಗಳಿಂದನೂ ಕೂಡ ನಾವು ಪಾರ್ಟಿಸಿಪೇಟ್ ಮಾಡಿದ್ವಿ. ಇದರಲ್ಲಿ ಚಳ್ಳಕೆರೆ ನಗರ ಚಳ್ಳಕೆರೆ ನಗರದಲ್ಲಿ ಪಂಕಜ ಅಂತಕ್ಕಂಥ ಇವರ ಮನೆ ಅತ್ಯಂತ ಉತ್ತಮವಾಗಿದೆ ಅಂತ ಹೇಳ್ಬಿಟ್ಟು ಪ್ರಶಸ್ತಿಗೆ ಭಾಜನ ಆಗಿದೆ. ಇದೊಂದು ನಮ್ಮ ಚಳ್ಳಕೆರೆ ನಗರಸಭೆಗೆ ಇದೊಂದು ಪ್ರಶಸ್ತಿ ಬಂದಿರತಕ್ಕಂಥದ್ದು ತುಂಬ ಜನತೆಗೆ ತುಂಬ ಸಂತೋಷ.
ಒಟ್ಟಾರೆಯಾಗಿ ಕೋಟೆನಾಡು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ಪಟ್ಟಣದಲ್ಲಿ ಸರ್ಕಾರಿ ಅನುದಾನ ಪಡೆದು ಉತ್ತಮ ಗೃಹ ನಿರ್ಮಿಸಿಕೊಂಡ ಮಹಿಳೆ ಪ್ರಧಾನಿ ಮೋದಿಯಿಂದ ಗೌರವಕ್ಕೆ ಪಾತ್ರರಾಗುತ್ತಿದ್ದಾರೆ. ಹೀಗಾಗಿ ಸರ್ಕಾರಿ ಯೋಜನೆ ಅಂದಾಕ್ಷಣ ನಿರ್ಲಕ್ಷ್ಯ ತೋರುವ ಮಂದಿಗೆ ನಿಜಕ್ಕೂ ಪಂಕಜ್ ಅವರ ಸಾಧನೆ ಪ್ರೇರಣೆ ಎಂದ್ರೆ ಅತಿಶಯೋಕ್ತಿ ಅನಿಸದು.